ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಎಲ್ ಜೀವನ್, ಲಂಚಮುಕ್ತ Karnataka ನಿರ್ಮಾಣ ವೇದಿಕೆಯ ಕಾರ್ಯಕಾರಿ ಸಮಿತಿ ಸದಸ್ಯ. ಇವತ್ತು ನನ್ನೊಂದಿಗೆ ಲಂಚಮುಕ್ತ Karnataka ನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷರಾದ we are Marathe ಅವರಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಸರ್ಕಾರ ಏನು ಪಡಿತರವನ್ನು ವಿತರಣೆ ಮಾಡ್ತಾ ಇದೆ, ಅದರ ಬಗ್ಗೆ ಸಮಗ್ರವಾದಂತಹ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಈ ಲೈವ್ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು. ಬಂಧುಗಳೇ, ಲಂಚಮುಕ್ತ Karnataka ನಿರ್ಮಾಣ ವೇದಿಕೆ ಎರಡು ಸಾವಿರದ ಹದಿನೈದರಿಂದ ಸತತವಾಗಿ ಏನು Karnataka ರಾಜ್ಯಾದ್ಯಂತ ಸರ್ಕಾರಿ ಪಡಿತರ ಅಂಗಡಿಗಳಲ್ಲಿ ವಿತರಣೆ ಆಗ್ತಿರುವಂತಹ ಪಡಿತರದ ಬಗ್ಗೆ ಒಂದಲ್ಲ ಒಂದು ತಾಲೂಕು, ಜಿಲ್ಲೆ, ನಗರಗಳಿಂದ ಮಾಹಿತಿಗಳನ್ನ ಕೊಡ್ತಾ ಬರ್ತಾ ಇದೀವಿ. ಅಲ್ಲಿ ನಡೀತಾ ಇರುವಂತಹ ಅಕ್ರಮಗಳಿರ್ಬೋದು, ತೂಕದಲ್ಲಿ ಮೋಸ ಇರ್ಬೋದು, ಅಥವಾ ಪಡಿತರವನ್ನ ಕೊಡೋದಕ್ಕೆ ಯಾವ ರೀತಿ ಅವರು ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ, ಮತ್ತೆ ಅಯೋಗ್ಯವಾದಂತಹ ಅಧಿಕಾರಿಗಳು, ಫುಡ್ ಇನ್ಸ್ಪೆಕ್ಟರ್ಗಳಿರ್ಬೋದು, ಕಮಿಷನರ್ ಇರ್ಬೋದು, ಅಥವಾ ಆ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಯಾವ ರೀತಿ ನಿರ್ಲಕ್ಷ್ಯತನದಿಂದ ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವು ಎರಡ್ ಸಾವಿರದ ಹದಿನೇಳರಿಂದ ಸತತವಾಗಿ ರಾಜ್ಯದ ಜನಕ್ಕೆ ತಿಳಿಸ್ತಾ ಬರ್ತಾ ಇದೀವಿ. ಹಾಗೆ ಈ ತಿಂಗಳು ಮತ್ತು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಏನು ಸರ್ಕಾರ ನಿಗದಿ ಮಾಡಿದೆ ಪಡಿತರವನ್ನು ವಿತರಣೆ ಮಾಡಬೇಕು ಮತ್ತು ಅದರ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಪೂರ್ಣವಾದಂತಹ ಒಂದು ವಿವರಣೆಯನ್ನ ಲಂಚಮುಕ್ತ Karnataka ನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷರಾದ we are Marathe ಅವರು ಈಗ ಕೊಡ್ತಾ ಹೋಗ್ತಾರೆ. ನಾವೊಂದು ಕೆಲವು ಪ್ರಶ್ನೆಗಳನ್ನ ಅವ್ರನ್ನ ಕೇಳ್ತಾ ಹೋಗ್ತೀನಿ. ಅವರು ಅದಕ್ಕೆ ಯಾವ ಯಾವ ರೀತಿಯಾದಂತಹ ವಿತರಣೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾರೆ. ಮೊದಲನೇದಾಗಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಏನು ಪಡಿತರವನ್ನು ವಿತರಣೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಹೇಳಿ ಒಂಚೂರು ಮಾಹಿತಿಯನ್ನ ತಿಳಿಸ್ಕೊಡಿ ಸರ್.
ವೀಕ್ಷಕರಿಗೆ ನಮಸ್ಕಾರ. ಲಂಚಮುಕ್ತ Karnataka ನಿರ್ಮಾಣ ವೇದಿಕೆ ಕಳೆದ ಏಳೆಂಟು ವರ್ಷಗಳಿಂದ ಪ್ರಮುಖವಾಗಿ ಅನೇಕ ಅಕ್ರಮಗಳಲ್ಲಿ ಇದು ಒಂದು ಅನ್ನಭಾಗ್ಯದಲ್ಲಿ ಏನು ಅಕ್ರಮಗಳು ನಡೆಯುತ್ತೆ ಅದರ ಒಂಥರ ಸಮರ ಸಾರಿ ನಮಗೆ ಎಲ್ಲ ಕಡೆಯಿಂದ ರಾಜ್ಯದ ಮೂಲೆ ಮೂಲೆಯಿಂದ ಕಾಲ್ ಕರೆಗಳು ಬರ್ತಾ ಇದ್ವು. ನಾವು ಅದಕ್ಕೆ ಪರಿಹಾರ ಕೊಟ್ಟಿದ್ದೀವಿ. ಎಷ್ಟೋ ಅಂಗಡಿಗಳು ಸಸ್ಪೆಂಡ್ ಆಗಿದ್ದಾವೆ. ಇದು ಆಮೇಲೆ ಅಧಿಕಾರಿಗಳಿಗೂ ನಮ್ಮ ಮೇಲೆ ಗೌರವನೂ ಇದೆ, ಒಂದಿಷ್ಟು ಭಯನೂ ಇದೆ. ನಮ್ಮ ದೂರುಗಳು ಹೋದಾಗ ಅದಕ್ಕೆ ಸರಿಯಾಗಿ ಸ್ಪಂದಿಸ್ತಾರೆ. ಈಗ ಜನಸಾಮಾನ್ಯರ ನಿಮ್ಮ ಕರ್ತವ್ಯ ಏನಂದ್ರೆ, ಈ ಲೈವ್ ನೋಡಿದಾಗ ಅದರಲ್ಲಿ ನಾವು ಏನು ಸಮ ಸಮಗ್ರ ಮಾಹಿತಿ ಕೊಡ್ತೀವಿ. ಪರ್ಟಿಕ್ಯುಲರ್ಲಿ ಮಾರ್ಚ್ ಮತ್ತೆ ಏಪ್ರಿಲ್ ಕೊಡ್ತಾ ಇದ್ವಿ. ಮುಂದಿದ್ದು ಹೇಳ್ತೀನಿ ಯಾಕೆ ಅಗತ್ಯ ಇಲ್ಲ ಅನ್ನೋದು.
ನೀವು ಮಾಡಬೇಕಾಗಿದ್ದಿಷ್ಟೇ, ನಾವೊಂದಿಷ್ಟು ಕೆಲವು ನಂಬರ್ಗಳನ್ನು ಕೊಡ್ತೀವಿ ಇಲ್ಲಿ, ಅದನ್ನ ನೋಟ್ ಮಾಡ್ಕೊಳ್ಳಿ, ಅಲ್ಲಿ ದೂರುಗಳನ್ನು ಕೊಡ್ಬೋದು. ಅಥವಾ ನಾವು ಇಲ್ಲಿ ಹೇಳೋ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ಈ ಸಲ ನಿಮ್ಗೆ ಸಿಗ್ಬೇಕು ಆ ಪ್ರಮಾಣದಲ್ಲಿ ಅಂಗಡಿ ಅಂಗಡಿಯವರು ಪಡಿತರ ಅಂಗಡಿಯವರು ವಿತರಣೆ ಮಾಡಿಲ್ಲ ಅಂದ್ರೆ ನಮ್ಮ ಗಮನಕ್ಕೆ ತರ್ಬೋದು, ಅಥವಾ ಬೇರೆ ಯಾರ್ಯಾರಿಗೆ ನೀವು ದೂರು ಕೊಡ್ಬೋದು ಅಂತ ಹೇಳ್ತೀವಿ. ಈಗ ಇಷ್ಟು ದಿವಸ ನಿಮಗೆ ಈ ಸರ್ಕಾರ ಬಂದ ಮೇಲೆ ಕೇಂದ್ರ ಸರ್ಕಾರದಿಂದ ಬರುವಂತಹ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು. ರಾಜ್ಯ ಸರ್ಕಾರ ಅದಕ್ಕೆ ಈಕ್ವಲೆಂಟ್ ಅಮೌಂಟ್ ಅಂದ್ರೆ ನೂರ ಎಪ್ಪತ್ತು ರೂಪಾಯಿ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡ್ತಾ ಇದ್ರು. ಇದು ಜನವರಿ ಕೊನೆಯ ವಾರವರೆಗೆ ಅಂದ್ರೆ ಮೂವತ್ತೊಂದನೇ ತಾರೀಕುವರೆಗೆ ಆ ಪದ್ಧತಿಯನ್ನ ಇಟ್ಕೊಂಡಿದ್ರು. ಅಲ್ಲಿವರೆಗೆ ಯಾರ್ಯಾರಿಗೆ ದುಡ್ಡು ಬಂದಿದ್ವೋ ಅದನ್ನ ಜನವರಿ ಮೂವತ್ತೊಂದರವರೆಗೆ, ಜನವರಿ ತಿಂಗಳವರೆಗಿದ್ದು ಯಾರ್ಯಾರಿಗೆ ದುಡ್ಡು ಬಂದಿದ್ವೋ ಅದು ನೀವು ಅಧಿಕಾರಿಗಳ ಜೊತೆ ಮಾತಾಡಿ ಅದು ಬಗೆಹರಿಸ್ಕೊಳ್ಳಿ. ಈಗ ಮುಂದುವರೆದು ಏನ್ ಮಾಡಿದೆ ಅಂದ್ರೆ, ಈಗ ಫೆಬ್ರವರಿ ಒಂದನೇ ತಾರೀಕಿಂದ ಆ ನೂರ ಎಪ್ಪತ್ತು ರೂಪಾಯಿ ಖಾತೆಗೆ ಏನು ನಿಮಗೆ ಬರ್ತಾ ಇತ್ತು ಅದರ ಬದಲಾಗಿ ಐದು ಕೆ ಜಿ ಅಕ್ಕಿನ ಹೆಚ್ಚುವರಿಯಾಗಿ ಕೊಡ್ತಾ ಇದ್ದಾರೆ. ಆದ್ರೆ ಆಗಿರೋದು ಏನಂದ್ರೆ, ಮಾರ್ಚ್ ತಿಂಗಳಲ್ಲಿ ಈ ಆದೇಶ ಬರಬೇಕಾದ್ರೆ ಬಹುತೇಕ ಅಂಗಡಿಯವರು ನಿಮ್ಗೆ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಮಾಡಿ ಆಗಿತ್ತು. ಯಾಕಂದ್ರೆ ಹದಿನೈದರ ಆಸ್ಪಾಸಲ್ಲಿ ಇಪ್ಪತ್ತನೇ ತಾರೀಕು ಏನೋ ಬಂದಿದೆ ಇದು ಆದೇಶ, ಹಾಗಾಗಿ ಡಿಸ್ಟ್ರಿಬ್ಯೂಷನ್ ಆಗೋಗಿತ್ತು. ಹಾಗಾಗಿ ಸರ್ಕಾರ ಏನ್ ನಿರ್ಧಾರ ಮಾಡಿತ್ತು ಅಂದ್ರೆ ವಿತ್ ರಿಟ್ರೆಸ್ಪೆಕ್ಟಿವ್ ಇಫೆಕ್ಟು ಅಂದ್ರೆ ಫೆಬ್ರವರಿ ಇಂದ ಲಗಾವ್ ಆಗೋ ಹಾಗೆ, ಚಾಲ್ತಿಗೆ ಬರುವ ಹಾಗೆ ಐದು ಕೆ ಜಿ ಏನ್ ಬರ್ಬೇಕಿತ್ತು, ನೂರ ಎಪ್ಪತ್ತು ಎಪ್ಪತ್ತು ರೂಪಾಯಿ ಬದಲಿಗೆ ಐದು ಕೆ ಜಿ ಏನ್ ಬರ್ಬೇಕಿತ್ತು ಅದು ಮಾರ್ಚಲ್ಲಿ ಕೊಟ್ಬಿಟ್ಟು ನಿಮ್ಗೆ ಈ ತಿಂಗಳಲ್ಲಿ ಬರಬೇಕಾಗಿದ್ದು. ಎಲ್ಲರೂ ಇದನ್ನ ಗಮನಿಸ್ಕೊಳ್ಳಿ. ಮತ್ತೆ ಅಂಗಡಿಯವರು ಏನಾದ್ರು ನಿಮ್ಗೆ ಇಲ್ಲ ನಮ್ಗೆ ಬಂದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ಕೊಡೋ ದೂರವಾಣಿ ಸಂಖ್ಯೆಗಳು ಏನಿದೆ ಅದಕ್ಕೆ ಕರೆ ಮಾಡಿ ತಿಳಿಸಿ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ ಇಂತಹ ಇದನ್ನ ಅಕ್ರಮಗಳನ್ನ ನಿಲ್ಸಕ್ಕೆ. ಈಗ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಫೆಬ್ರವರಿ ತಿಂಗಳ, ನಾನು ಬಿ ಪಿ ಎಲ್ ಕಾರ್ಡ್ ಅವರಿಗೆ ಫಸ್ಟ್ ಹೇಳ್ತೀನಿ. ಬಿ ಪಿ ಎಲ್ ಕಾರ್ಡ್ ಅವರಿಗೆ ಫೆಬ್ರವರಿ ತಿಂಗಳಿದ್ದು ಹೆಚ್ಚುವರಿಯಾಗಿ ಐದು ಕೆ ಜಿ, ನೀವು ಲಾಸ್ಟ್ ಮಂತ್ ತಗೊಂಡಿದ್ರೆ ಐದು ಕೆ ಜಿ, ಅದು ಬಿಟ್ಟು ಹೆಚ್ಚುವರಿಯಾಗಿ ಐದು ಕೆ ಜಿ ಪ್ಲಸ್ ಈ ತಿಂಗಳಲ್ಲಿ ಕೇಂದ್ರ ಸರ್ಕಾರದಿಂದ ಬರುವಂತಹ ಐದು ಕೆ ಜಿ, ಆಮೇಲೆ ರಾಜ್ಯ ಸರ್ಕಾರ ಮಾರ್ಚಿಗೆ ಕೊಡುವಂತಹ ಐದು ಕೆ ಜಿ, ಒಟ್ಟಿಗೆ ನಿಮಗೆ ಒಬ್ಬೊಬ್ಬರಿಗೆ ಅಂದ್ರೆ ಪ್ರತಿ ಫಲಾನುಭವಿಗೆ, ನಾನು ಇಷ್ಟು ವಿವರವಾಗಿ ಹೇಳ್ತಾ ಇದ್ದೀನಿ, ಸ್ಲೋ ಆದ್ರೂ ಪರವಾಗಿಲ್ಲ ಅಂತ ನೀವು ತಿಳ್ಕೊಳ್ಳಿ ಅಂತ, ಹದಿನೈದು ಕೆ ಜಿ ಒಬ್ಬೊಬ್ಬರಿಗೆ ನಿಮಗೆ ಪಡಿತರ ವಿತರಣೆ ಆಗಬೇಕು ಮುಂದಿನ ತಿಂಗಳಲ್ಲಿ ಏಪ್ರಿಲ್ ಅಲ್ಲಿ. ಯಾಕಂದ್ರೆ ಈ ತಿಂಗಳಲ್ಲಿ ಫೆಬ್ರವರಿ ತಿಂಗಳಿಂದ ಐದು ಐದು ಕೆ ಜಿ ಸೇರಿಸಿರೋದ್ರಿಂದ ಹದಿನೈದು ಕೆ ಜಿ ಬರುತ್ತೆ. ಆದ್ರೆ ಮುಂದಿನ ತಿಂಗಳಲ್ಲಿ ಏಪ್ರಿಲ್ ಅಲ್ಲಿ ನಿಮ್ಗೆ ಹತ್ತತ್ತು ಕೆ ಜಿ ಒಬ್ಬೊಬ್ಬರಿಗೆ ಕೊಡಬೇಕು. ಅಂದ್ರೆ ರಾಜ್ಯದ ಐದು ಕೆ ಜಿ, ಕೇಂದ್ರದ ಐದು ಕೆ ಜಿ, ಇದು ಜ್ಞಾಪಕ ಇಟ್ಕೊಳ್ಳಿ. ನಾವು ಮುಂದಿಂದು ಯಾಕೆ ಹೇಳ್ತಾ ಇದ್ದಾರೆ, ಸರ್ಕಾರ ಯಾವ ತರ ನಿರ್ಧಾರ ಮುಂದಕ್ಕೆ ತಗೊಳತ್ತೆ ಗೊತ್ತಿಲ್ಲ. ಬಟ್ ಈ ಈ ಎರಡು ತಿಂಗಳಿಗೆ ಮಾರ್ಚ್ ಮತ್ತೆ ಏಪ್ರಿಲ್ಗೆ ಕ್ಲಿಯರ್ ಆಗಿ ಹೇಳಿದೆ, ಮಾರ್ಚ್ ಅಲ್ಲಿ ಹದಿನೈದು ಕೆ ಜಿ ಒಬ್ಬೊಬ್ಬರಿಗೆ ಸಿಗುತ್ತೆ, ಫೆಬ್ರವರಿಯಲ್ಲಿ ಹತ್ತು ಸಾರಿ ಏಪ್ರಿಲ್ ಅಲ್ಲಿ ಹತ್ತತ್ತು ಕೆ ಜಿ ಪ್ರತಿಯೊಬ್ಬರಿಗೆ ಸಿಗುತ್ತೆ ಅಂತ. ಅದೇ ರೀತಿಯಲ್ಲಿ ಅಂತ್ಯೋದಯ ಕಾರ್ಡ್ ಒಂದು ಬಿ ಪಿ ಎಲ್ ಅಂದ್ರೆ ಪಿ ಎಚ್ ಎಚ್ ಅಂತ ಹೇಳಿದ್ರೆ ಪ್ರೈಮರಿ ಹೌಸ್ ಹೋಲ್ಡ್ ಅಂತ ಅವರಿಗೆ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ಅಂತೀವಿ ನಾರ್ಮಲ್ ಆಗಿ. ಇನ್ನೊಂದು ಇನ್ನೊಂದು ಕ್ಯಾಟಗರಿ ಅಂದ್ರೆ ಅಂತ್ಯೋದಯ ಅನ್ನ ಯೋಜನೆ ಎ ಎ ವೈ ಅಂತೀವಿ, ಅವರಿಗೆ ಮೂವತ್ತೈದು ಕೆ ಜಿ ನಾಲ್ಕು ಮೆಂಬರ್ವರೆಗೆ, ಅಂದ್ರೆ ಮೂರು ಮೆಂಬರ್ವರೆಗೆ ಒಂದು ಫ್ಯಾಮಿಲಿಯಲ್ಲಿದ್ರೆ ಆ ಕಾರ್ಡ್ ಒಳಗಡೆ ಅವರಿಗೆ ಮೂವತ್ತೈದು ಕೆ ಜಿ ಸಿಗುತ್ತೆ ಈ ತಿಂಗಳಲ್ಲಿ. ಹೆಚ್ಚುವರಿಯಾಗಿ ಐ ಜನಗಳಿದ್ರೆ ಅಂದ್ರೆ ನಾಲ್ಕು ಅಥವಾ ಅಥವಾ ಅದಕ್ಕಿಂತ ಹೆಚ್ಚು, ಒಂದು ಎಕ್ಸಾಂಪಲ್ ತಗೋಣ, ಆರು ಜನ ಇದ್ದಾರೆ ಅಂತ. ಸೊ ನಾಲ್ಕು ಐದು ಆರು ಮೂರು ಜನ ಎಕ್ಸ್ಟ್ರಾ ಆದ್ರು ಪ್ರತಿಯೊಬ್ಬರಿಗೆ ಐದೈದು ಕೆ ಜಿ ಎಕ್ಸ್ಟ್ರಾ, ಅಂದ್ರೆ ಮೂವತ್ತೈದು ಪ್ಲಸ್ ಹದಿನೈದು ನಿಮಗೆ ಐವತ್ತು ಕೆ ಜಿ ಬರಬೇಕು. ಈ ತರ ಇದೆ. ಇಬ್ರು ಇದ್ದಾರೆ ಅನ್ಕೊಳ್ಳಿ, ಹತ್ತು ಕೆ ಜಿ, ಮೂವತ್ತೈದು ಪ್ಲಸ್ ಹತ್ತು ನಿಮಗೆ ನಲವತ್ತೈದು ಕೆ ಜಿ ಬರಬೇಕು. ಸೊ ಈ ರೀತಿ ವಿತರಣೆ ಆಗುತ್ತೆ ಈ ತಿಂಗಳಲ್ಲಿ. ಇದು ಈ ತಿಂಗಳು ಮತ್ತೆ ಏಪ್ರಿಲ್ಗೆ ಈ ಪ್ರಮಾಣದಲ್ಲಿ ನಿಮಗೆ ವಿತರಣೆ ಆಗಬೇಕು. ಈಗ ಅಂತ ಇವರಿಗೆ ಎ ಪಿ ಎಲ್ ಅಂತ ಇದೆ, ಅಂತ ಅಬೌವ್ ಪಾವರ್ಟಿ ಲೈನ್, ಅವರಿಗೆ ಯಾವುದು ಇದು ಕೊಡ್ತಾ ಇಲ್ಲ ಈ ತಿಂಗಳಲ್ಲಿ ಮತ್ತೆ ನೆಕ್ಸ್ಟ್ ತಿಂಗಳಲ್ಲಿ ಈಗ ಸದ್ಯದ ಮಾಹಿತಿ ಪ್ರಕಾರ. ಹಾಗಾಗಿ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ ಇವರಿಗೆ ಮಾತ್ರ ಈ ವಿತರಣೆ ಆಗುತ್ತೆ.
ಈಗ ಎ ಪಿ ಎಲ್ ಕಾರ್ಡ್ ಅವ್ರಿಗೆ ಯಾವುದೇ ರೀತಿ ಅಕ್ಕಿನೇ ವಿತರಣೆ ಆಗಲ್ಲ ಸರ್?
ಇಲ್ಲ, ಈ ತಿಂಗಳು ಮತ್ತೆ ನೆಕ್ಸ್ಟ್ ತಿಂಗಳು ಇಲ್ಲ.
ಓಕೆ, ಇನ್ನೊಂದು ಅಂತ್ಯೋದಯ ಕಾರ್ಡಲ್ಲಿ ಮೂವತ್ತೈದು ಕೆ ಜಿ ಒಂದು ಕಾರ್ಡ್ಗೆ ಪ್ಲಸ್ ಏನು ಒಂದು ಎಕ್ಸ್ಟ್ರಾ ಮೆಂಬರ್ಸ್ ಇದ್ದಾರೆ ಅವ್ರಿಗೆ ಒಂದೊಂದು ಕಾ ಒಬ್ಬೊಬ್ಬರಿಗೆ ಒಂದು ಐದೈದು ಕೆ ಜಿ ಅಂತ ಹೇಳಿದ್ರಿ.
ಅಲ್ಲ, ಮೂರು ಜನದವರೆಗೆ ಮೂವತ್ತೈದು ಕೆಜಿ ಮಾತ್ರ ಒಂದು ಕಾರ್ಡಲ್ಲಿ, ಪ್ಲಸ್ ಮೂರು ಜನ ಇದ್ರೆ ಮೂವತ್ತೈದು ಕೆಜಿ.
ಮೂ ಅಲ್ಲ ಅಲ್ಲ ಒಂದು ಕಾರ್ಡಲ್ಲಿ ಮೂರೇ ಜನ ಇದ್ದಾರೆ, ಮೂವತ್ತೈದು ಕೆ ಜಿ ಅಷ್ಟೇ.
ಹಾ, ಮೂವತ್ತೈದು ಕೆಜಿ ಅಷ್ಟೇ ಅಷ್ಟೇ.
ನಾಲ್ಕನೇವ್ರು ಇದ್ದಾಗ ಇದ್ದಾಗ ಐದು ಕೆ ಜಿ ಅದು.
ಹಾ, ನಾಲ್ಕನೇ ಐದು ಕೆಜಿ, ಐದನೇ ಇದ್ರೆ ಇನ್ನೊಂದು ಐದು ಕೆಜಿ, ಆ ಥರ ಆ್ಯಡ್ ಆಗ್ತಾ ಹೋಗುತ್ತೆ.
ಅಂದ್ರೆ ಈಗ ಏಪ್ರಿಲ್ ಅದು ಲಾಸ್ಟ್ ಮಂತ್ ಅದೇನು ಸಮಸ್ಯೆ ಇರ್ಲಿಲ್ವಾ? ಅದು ಅಂತ್ಯೋದಯ ಕಾರ್ಡ್ ಮೂವತ್ತೈದು ಅವ್ರದ್ದು ಏನು ಕೊಡಬೇಕಿತ್ತು ಅದು ಕೊಟ್ಟಿದೆ.
ಯಾವುದು ಅಲ್ಲ, ಅವ್ರಿಗೆ ಕೊಟ್ಟಾಗಿದೆ ಆಲ್ರೆಡಿ, ಮೂವತ್ತೈದು ಕೆಜಿ ಏನು ಕೊಡಬೇಕು ಕೊಟ್ಟಾಗಿದೆ. ಹೌದು ಹೌದು, ಮೂವತ್ತೈದು ಪ್ಲಸ್ ಐದು.
ಹಾಗಾಗಿ ಇವಾಗ ಬರೀ ಮೂವತ್ತೈದು ಪ್ಲಸ್ ಮೂರು ಜನಕ್ಕೆ ಮೂವತ್ತೈದು ಪ್ಲಸ್ ಇದ್ದಾಗ ಒಂದು ಎರಡು ಅದಕ್ಕೆ ಐದೈದು ಕೆ ಜಿ ಥರ ಜಾಸ್ತಿ.
ಹೌದು ಹೌದು
ಓಕೆ, ಇವಾಗ ಇಲ್ಲಿ ಇವಾಗ ನೀವೇನು ಹೇಳಿದ್ರಿ ಮೂವತ್ತೈದು ಪ್ಲಸ್ ಐದು ಅಥವಾ ಇವ್ರಿಗೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಲಾಸ್ಟ್ ಕಳೆದ ತಿಂಗಳದ್ದು ಐದು ಕೆ ಜಿ ಸೇರಿಸಿ ಹದಿನೈದು ಕೆ ಜಿ ಕೊಡಬೇಕು ಅಂತ.
ಹೌದು, ಫೆಬ್ರವರಿ ಐದು. ಹೌದು ಹೌದು,
ಇನ್ ಕೇಸ್ ಇಲ್ಲಿ ಕೆಲವು ಮಾಹಿತಿಗಳೇ ಇರೋಲ್ಲ. ನಾವು ಹೇಳ್ತಾ ಬರ್ತಾ ಇದ್ದೀವಿ ಪ್ರತಿಯೊಬ್ಬ ಅಂಗಡಿಗಳ ಮುಂದೆನೂ ಏನು ಪ್ರಮಾಣದಲ್ಲಿ ವಿತರಣೆ ಆಗುತ್ತೆ ಪಡಿತರ ಅದನ್ನ ಹಾಕ್ಬೇಕು, ಲಿಸ್ಟ್ ಹಾಕ್ಬೇಕು, ಬೋರ್ಡ್ ಹಾಕ್ಬೇಕು.
ಬೋರ್ಡ್.
ಅದ್ರ ಜೊತೆಗೆ ಸ್ಥಳೀಯವಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಫುಡ್ ಇನ್ಸ್ಪೆಕ್ಟರ್ ನಂಬರ್ ಹಾಕಿರ್ಬೇಕು, ಅದು ಕಡ್ಡಾಯವಾಗಿರ್ಬೇಕು ಅಂತ.
ಹೌದು.
ಇವತ್ತು ಅದು ಬಹುತೇಕವಾಗಿ ಪಾಲನೆ ಆಗ್ತಾ ಇಲ್ಲ. ಇಂಥ ಸಮಯದಲ್ಲಿ ಈಗ ನಮ್ಮ ಫಲಾನುಭವಿಗಳು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು? ನಮ್ಮ ವೇದಿಕೆ ಪರವಾಗಿ ಯಾವ್ದಾದ್ರು ನಂಬರ್ಗಳಿದೆಯಾ ಮತ್ತು ಅಧಿಕಾರಿಗಳ ನಂಬರ್ ಕೊಡೋದಕ್ಕಾಗತ್ತೆ? ಈಗ ಇಲ್ಲಿ ಯಾವ ಕಾರ್ಯಕ್ರಮದಲ್ಲಿ ನೋಡ್ತಾ ಇರೋ ವೀಕ್ಷಕರಿಗೆ ನೀವು ಯಾವ ನಂಬರ್ನ ಕೊಡೋದಕ್ಕೆ ಇದು ಮಾಡ್ತೀರಾ?
ಆ, ದೂರು ಕೊಡಬೇಕಾದ್ರೆ ನಿಮಗೆ ನಾಲ್ಕೈದು ಅವಕಾಶಗಳಿದೆ. ನಿಮಗೆ ಆ ಸಂಖ್ಯೆಗಳನ್ನು, ಮೊಬೈಲ್ ಸಂಖ್ಯೆಗಳನ್ನು ಈ ಇದರಲ್ಲಿ ನಮ್ಮದು ಲೈವ್ ಆದಮೇಲೆ ನಮ್ಮ ಆ ಕಂಟೆಂಟ್ ಇರುತ್ತೆ, ಅದ್ರ ಕೆಳಗಡೆ ನಂಬರ್ಸು ನಾವು ಕೊಡ್ತೀವಿ. ಆದರೆ ನೀವು ನೋಟ್ ಮಾಡ್ಕೋಬೋದು ಅಥವಾ ಇದೇ ವಿಡಿಯೋ ಮುಂದಕ್ಕೆ ಕೇಳಿಸ್ಕೊಂಡು ನೀವು ಹೇಳ್ಬೋದು. ಒಂದು, ಸರ್ಕಾರ ಕೊಟ್ಟಿರುವಂತಹ ಒನ್ ನೈನ್ ಸಿಕ್ಸ್ ಸೆವೆನ್, ಒಂದು ಒಂಬತ್ತು ಆರು ಏಳು, ಇದು ಸರ್ಕಾರದ ಹೆಲ್ಪ್ಲೈನ್ ನಂಬರ್. ಇದಕ್ಕೆ ಎಂಟ ಒಂಬತ್ತ ಏನೋ ಕನೆಕ್ಷನ್ಸ್ ಇದೆ. ಅಂದರೆ ಇದು ಒಂದು ನಂಬರ್ ಇದ್ರೂ ಒಂಬತ್ತು ಪ್ಯಾರಲಲ್ ನೀವು ಕಾಲ್ ಮಾಡಿದ ತಕ್ಷಣ ಆ ಒಂಬತ್ತು ಜನ ಏನು ಕೂತಿರ್ತಾರೆ, ಯಾವುದು ಫ್ರೀ ಇರುತ್ತೆ ಅದಕ್ಕೆ ಹೋಗುತ್ತೆ. ಹಾಗಾಗಿ ಕಾಲ್ ವೈಟಿಂಗ್ ಬರೋದಿಲ್ಲ. ಆದರೆ ನಾನು ಕಮಿಷನರ್ ಮುಂದೆ ಇದು ತೋರಿಸಿದ್ದೀನಿ, ನಿಮ್ಮ ಸಿಸ್ಟಮ್ ಹೇಗೆ ವರ್ಕ್ ಆಗ್ತಾ ಇದೆ ಅಂತ ಒಂದು ಎರಡು ವರ್ಷ ಹಿಂದೆ ಅವರು ಕೈಯಲ್ಲೇ ಫೋನ್ ಮಾಡಿಸ್ಬಿಟ್ಟು ಯಾರು ರೆಸ್ಪಾಂಡ್ ಮಾಡಲ್ಲ ಅಂತ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ಬಟ್ ಇರಲಿ, ನಿಮಗೆ ಒಂದು ಅವಕಾಶ ಇರೋದು ಒನ್ ನೈನ್ ಸಿಕ್ಸ್ ಸೆವೆನ್ಗೆ ಕಾಲ್ ಮಾಡಿ ಯಾವ ಪಡಿತರ ಅಂಗಡಿ ಮತ್ತು ಅಲ್ಲಿ ಏನು ನಡೀತಾ ಇದೆ ಅದು ಸಮಗ್ರ ಮಾಹಿತಿ ಕೊಡಿ. ಕೊಟ್ಟು ಅವರಿಂದ ಅದು ಅಲ್ಲಿ ಯಾರು ಕನ್ಸರ್ನ್ ಫುಡ್ ಇನ್ಸ್ಪೆಕ್ಟರ್ ಇರ್ತಾರೆ, ಅಂದ್ರೆ ಆಫೀಸ್ ಇರುತ್ತೆ, ಅವ್ರಿಗೆ ಕಳಿಸ್ತಾರೆ. ಅಲ್ಲಿಂದ ತನಿಖೆ ನಡೆಯುತ್ತೆ ಅಂತ ನಾವು ಇಟ್ಕೊಳ್ಳೋಣ, ನಡೆಯುತ್ತೆ ಅಂತ ಒಂದು ನಮ್ಮ ಊಹೆ, ಅಸಂಪ್ಷನ್ ಅಷ್ಟೇ. ಅದು ಇಲ್ಲ. ನೆಕ್ಸ್ಟ್ ಏನು ಮಾಡ್ಬೇಕು ನೀವು, ಇವ್ರದ್ದು ಬೋರ್ಡಲ್ಲಿ ಪ್ರತಿ ಪಡಿತರ ಅಂಗಡಿ ಮುಂದ್ಗಡೆ ಒಂದು ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡಲ್ಲಿ ಅವರು ಮೂರು ನಂಬರ್ಸ್ ಮೆನ್ಷನ್ ಮಾಡಬೇಕಾಗತ್ತೆ. ಒಂದು ಅಂಗಡಿ ಓನರ್ಸು, ಎರಡನೇದು ಫುಡ್ ಇನ್ಸ್ಪೆಕ್ಟರ್ ಅಂದ್ರೆ ಆಹಾರ ನಿರೀಕ್ಷಕರು, ಮೂರನೆಯವರು ಅವರ ಮೇಲಿನ ಅಧಿಕಾರಿ. ಈ ತರ ಮೂರು ಜನರ ಮೊಬೈಲ್ ಸಂಖ್ಯೆಗಳನ್ನ ಕಡ್ಡಾಯವಾಗಿ ಹಾಕಿರ್ಬೇಕು. ಇದು ಎರಡನೇ ಆಪ್ಷನ್ ನಿಮ್ಗೆ ಇರೋದು. ಅವ್ರಿಗೆ ಕಾಲ್ ಮಾಡಿ ಎಂತ ಯಾವ ಅಂಗಡಿಯಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ. ಮೂರನೇ ನಂಬರು ನಮ್ಮ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯ ಒಂದು ಸಹಾಯವಾಣಿ ಸಂಖ್ಯೆ ಇದೆ. ಸುಮಾರು ಏಳೆಂಟು ವರ್ಷದಿಂದ ಅಂದ್ರೆ ಎರಡ್ ಸಾವಿರದ ಹದಿನೇಳರಿಂದ ಬಹುತೇಕ ಸಾರ್ವಜನಿಕರು ಯಾರು ದುಡ್ಡು ಕೊಡಬೇಕಾದ್ರೂ ಆ ನಂಬರ್ಗೆ ಮಾಡ್ತಾರೆ, ಅಥವಾ ನಂದು ಖಾಸಗಿ ನಂಬರ್ ಇದೆ ಅದು ಕೊಡ್ತೀನಿ. ನಮ್ಮ ವೇದಿಕೆ ಸಂಖ್ಯೆ triple eight four two triple seven three zero, ಅಂದರೆ ಎಂಟು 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 ನಾಲ್ಕು ಎರಡು ಏಳು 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 ಮೂರು ಸೊನ್ನೆ, ಅಥವಾ ನಂದು ಖಾಸಗಿ number double nine four five seven four one nine seven five, double nine four five seven four one nine seven five. ಅದು ಇಲ್ಲ ಅಂದರೆ, ಯಾಕೆ ಕೆ ಆರ್ ಎಸ್ ಮತ್ತೆ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಎಷ್ಟೋ ಕಡೆ ಜಂಟಿಯಾಗಿ ಆಪರೇಷನ್ಸ್ ಮಾಡಿದೆ. ಹಾಗಾಗಿ ಕೆ ಆರ್ ಎಸ್ ಒಂದು ಸಹಾಯವಾಣಿ ಸಂಖ್ಯೆ ಇದೆ, ನಮ್ಮ ಸೋಮಸುಂದರ್ ಅವರ ಹತ್ರ ಈ ನಂಬರ್ ಇರುತ್ತೆ, ಇದು ನೋಟ್ ಮಾಡ್ಕೊಳ್ಳಿ. Seven nine seven five six two double five seven five, seven nine seven five six two double five seven five. ಅಥವಾ ನಮ್ಮ ಜೀವನವರು ಇವರು ಗಿರಿ ಗಿರಿನಗರ ಮತ್ತು ಆಸ್ಪಾಸ್ ಭಾಗ, ಅಂದರೆ ಬೆಂಗಳೂರು I R A ಅಂತೀವಿ, ದಕ್ಷಿಣ I R A ಅಂತ, ಆ ಭಾಗದಲ್ಲಿ ಹಲವು ಅಂಗಡಿಗಳ ಮುಂದೆ ಹೋಗಿ ಲೈವ್ ಮಾಡಿ ಅಲ್ಲಿ ಕ್ರಮ ಆಗೋ ಹಾಗೆ ನೋಡಿರೋದು ನೀವು ನೋಡಿರ್ತೀರ, ಇವರ ಫೇಸ್ ನಿಮ್ಗೆ ಗೊತ್ತಿರುತ್ತೆ. ಇವ್ರ number double nine eight double zero double nine eight double zero two one four seven two two one four seven two. ಇದು ಯಾವ ಸಂಖ್ಯೆಗಾದರೂ ನೀವು ಮಾಡ್ಬೋದು ಫೋನು. ಆದರೆ ನಾವು ನಿಮಗೆ ಎಲ್ರಿಗೂ ಹೇಳ್ತಾ ಇರೋದು ಏನಂದ್ರೆ, ಇದು ಸರ್ಕಾರದ ಜವಾಬ್ದಾರಿ. ಪಡಿತರ ಸರಿಯಾಗಿ ವಿತರಣೆ ಆಗಿ ಆಗಬೇಕಾಗಿದ್ದು ಮತ್ತೆ ಅದನ್ನು ನೋಡ್ಕೋಬೇಕಾಗಿದ್ದು ಸರ್ಕಾರದ ಜವಾಬ್ದಾರಿ. ಅದಕ್ಕೆ ನಿಯೋಜಿತ ಸಿಬ್ಬಂದಿಗಳಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳಿದ್ದಾರೆ, ಅವರು ಇದನ್ನ ಮಾಡಬೇಕಾಗಿದ್ದು. ಆದರೆ ಅಲ್ಲಿ ವೈಫಲ್ಯತೆ ಬಹಳಷ್ಟು ಕಾಣಿಸ್ತಾ ಇರೋದ್ರಿಂದ ನಾವು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಮತ್ತು ಕೆ ಆರ್ ಎಸ್ ಪಕ್ಷದವರು ಒಂಥರ ಇದು ಜಂಟಿ ಆಪರೇಷನ್ ಮಾಡ್ತಾ ಇದೀವಿ ಎಲ್ಲ ಕಡೆನೂ. ಹಾಗಾಗಿ ಅವರಿಗೆ ಫಸ್ಟ್ ಒನ್ ನೈನ್ ಸಿಕ್ಸ್ ಸೆವೆನ್ಗೆ ಮಾಡಿ ಕಾಲು. ಅಲ್ಲೂ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಆ ಬೋರ್ಡ್ ಅಲ್ಲಿ ಏನ್ ಹಾಕಿರ್ತಾರೆ ನಂಬರ್, ಬೋರ್ಡ್ ಅಂದ್ರೆ ನಿಮ್ಗೆ ಹೇಳಿದ್ರೆ ಸೂಚನಾ ಫಲಕ ಹಾಕಿರ್ತಾರೆ ಒಂದು, ಅದ್ರಲ್ಲಿ ಏನ್ ಕೊಟ್ಟಿರ್ತಾರೆ ನಂಬರು, ಆ ಅಧಿಕಾರಿಗಳಿಗೆ ಫೋನ್ ಮಾಡಿ. ಅಲ್ಲೂ ನಿಮ್ಗೆ ಏನು ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂದ್ರೆ ನೆಕ್ಸ್ಟ್ ನೀವು ಮಾಡಬೇಕಾಗಿದ್ದು ನಮ್ಮ ಈ ಹೆಲ್ಪ್ ಲೈನ್ ನಂಬರ್ ನಮ್ದು ಏನ್ ಕೊಟ್ವಿ, ನಂದು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ, ಜೀವನ್ ಮತ್ತೆ ನಮ್ಮ ಕೆ ಆರ್ ಎಸ್ ಪಾರ್ಟಿದು ನಾಲ್ಕು ಏನ್ ನಂಬರ್ ಕೊಟ್ಟಿದ್ವಿ, ಅದನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.